ಎಲ್ರಿಗೂ ನಮಸ್ಕಾರ. ಈ ಕಾರ್ತೀಕ ಮಾಸ ಮಹಾವಿಷ್ಣುಗೂ ಶಿವನಿಗೂ ತುಂಬಾ ಪ್ರಿಯವಾಗಿರೋ ಮಾಸ. ಈ ಮಾಸದಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದ್ರೆ ತುಂಬಾ ಶುಭ ಅಂತ ಹೇಳ್ತಾರೆ. ಅಕ್ಕಿ ಹಿಟ್ಟಿನ ದೀಪ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. 250 ಗ್ರಾಮಷ್ಟು ಅಕ್ಕಿ ಹಿಟ್ಟಿಗೆ 1 ಟೀ ಸ್ಪೂನಷ್ಟು ಬೆಲ್ಲ, 2 ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡು ಹಾಲು ಹಾಕೊಂಡು ನೋಡಿ ಈ ಅದಕ್ಕೆ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. 250 ಗ್ರಾಮ್ ಹಿಟ್ಟಿಗೆ 5ರಿಂದ 7 ದೀಪ ಬರುತ್ತೆ. ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿರೋದ್ರಿಂದ 5 ದೀಪಗಳು ಬರ್ತಾ ಇದೆ. ನೋಡಿ, ಈ ರೀತಿ ಚೆನ್ನಾಗಿ ಉಂಡೆಗಳನ್ನ ಮಾಡಿಕೊಂಡು ಒಂದು ಕ್ಯಾಪ್ನ ತಗೊಂಡು ಕ್ಯಾಪಿಂದ ಹೋಲ್ಗಳನ್ನ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಸುಂದರವಾಗಿ ಕಾಣುತ್ತೆ ಈ ದೀಪಗಳು. ಈ ಮಾಸದಲ್ಲಿ ಈ ದೀಪಗಳನ್ನ ಹಚ್ಚೋದ್ರಿಂದನೇ ತುಂಬಾನೇ ಶುಭ ಫಲ ಸಿಗುತ್ತೆ. ಹಾಗೆ ಗಂಧ ಕುಂಕುಮನ ರೋಸ್ ವಾಟರ್ ಕಲ್ಸ್ಕೊಂಡಿದ್ದೀನಿ, ನೀರಿನಲ್ಲಿ ಕೂಡ ಕಲ್ಸ್ ತಟ್ಟೆ ಮೇಲೆ ಓಂಕಾರನ ಬರ್ಕೊಂಡು ಈಶ್ವರ ನಾಮಗಳನ್ನ ಬರಿತಾ ಇದ್ದೀನಿ. ನೋಡಿ, ಈ ರೀತಿ ವಿಷ್ಣು ನಾಮ, ಈಶ್ವರ ನಾಮನ ಬರ್ಕೊಂಡು ಸೋಮವಾರ ಶಿವನ್ಗೆ, ಶನಿವಾರ ಮಹಾವಿಷ್ಣುಗೆ ಈ ದೀಪ ಹಚ್ಚಿದ್ರೆ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಸಾಧ್ಯ ಆದಷ್ಟು ಬೆಳಗಿನ ಜಾವ ಈ ದೀಪನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಅಥವಾ ಪ್ರದೋಷ ಸಮಯದಲ್ಲಿ ಈ ದೀಪನ ಬೆಳಗಿಸಿದ್ರೆ ತುಂಬ ಒಳ್ಳೆಯದು. ಈ ದೀಪಗಳನ್ನ ಜೋಡಿ ಬತ್ತಿಗಳಿಂದಾನೇ ಬೆಳಗಿಸ್ಬೇಕು. ಈ ದೀಪ ಬೆಳಗಿಸಿದ ಮೇಲೆ ನೆಕ್ಸ್ಟ್ ಡೇ ಈ ಅಕ್ಕಿ ಹಿಟ್ಟನ್ನು ನೀರಲ್ಲಿ ಹಾಕಿ ಕಲಸಿ ಗಿಡಗಳಿಗೆ ಹಾಕ್ಬೋದು, ಮರದ ಕೆಳಗಡೆ ಹಾಕ್ಬೋದು, ಗೋಮಾತೆಗೂ ಕೂಡ ತಿನ್ನಿಸ್ಬೋದು. ಹಾಗೆ ನಾಳೆ ಪರಮ ಪವಿತ್ರವಾಗಿರುವಂಥ ದಿನ, ಕಾರ್ತಿಕ್ ಮಾಸದಲ್ಲಿ ಬಂದಿರುವಂಥ ಪ್ರಬೋಧಿನಿ ಏಕಾದಶಿ. ವರ್ಷದಲ್ಲಿ ಬರುವಂಥ 24 ಏಕಾದಶಿ ಅದರದೇ ಮಹತ್ವನ ಹೊಂದಿದೆ. ಆದರೆ ನಾಳೆ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಪ್ರಬೋಧಿನಿ ಏಕಾದಶಿ ಆಚರಣೆಯಿಂದ ನಮ್ಮೆಲ್ಲ ಪಾಪಗಳು ಕೂಡ ನಿವಾರಣೆ ಆಗುತ್ತೆ. ನಾಳೆ ದಿನ ಹಾಗೆ ಭಾನುವಾರ ತುಳಸಿ ಹಬ್ಬದ ದಿನ ಅಕ್ಕಿ ಹಿಟ್ಟಿನ ದೀಪಾರಾಧನೆ, ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಗೆ ತುಂಬಾನೇ ಮಹತ್ವ ಇದೆ. ತುಳಸಿ ದೇವಿಗೆ ತುಂಬಾನೇ ಪ್ರಿಯವಾಗಿರುವಂಥದ್ದು, ಮಹಾಲಕ್ಷ್ಮಿ ಸಾನ್ನಿಧ್ಯ ಕೂಡ ಇರುತ್ತೆ ಬೆಟ್ಟದ ನೆಲ್ಲಿಕಾಯಿನಲ್ಲಿ. ಈ ದೀಪಗಳನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಬೆಳಗಿಸಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನಮಸ್ಕಾರ.